ಸಮಸ್ತ ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ, ನಿಮ್ಮ ಸುಖ ಸಂತೋಷ ನೆಮ್ಮದಿ ಎಲ್ಲ ಕೊಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಗಣಸ್ತೋತ್ರ. ಗಜಾನನಂ ಭೂತಗಣಾತಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕಾಪಾಡಲಿ ಅಂತ ಕೇಳ್ಕೊಂತ ಇನ್ನು ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಒಂದು ನೀರಿಂದ ಯಾವ ರೀತಿ ವಶೀಕರಣ ಮಾಡೋದು ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಪ್ರತಿದಿನ ನೀವು ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ಮಲ್ಲಿ ಏನೇ ಬ್ಲಾಕೇಜಸ್ ಇದ್ದರು, ಅಕಸ್ಮಾತ್ ಯಾರಾದರೂ ಮಾಟ ಮಂತ್ರ ಮಾಡಿಸಿರ್ಲಿ ಮತ್ತು ನೆಗೆಟಿವ್ ಎನರ್ಜಿ ಇರಲಿ, ಎಲ್ಲ ಕೂಡ ಹೊರಗಡೆ ಹೋಗುತ್ತೆ. ಪ್ರತಿದಿನ ವಿಡಿಯೋ ನೋಡಿಕೊಂಡು ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕ್ಲೆನ್ಸಿಂಗ್ ಶುರು ಮಾಡೋಣ. ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. Thank you universe ಅಂತೇಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ಇದಕ್ಕೆ ಸೈಡ್ ಇಟ್ಕೊಂಡು. ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದರೆ, ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ವೀಡಿಯೋನ ಪೂರ್ತಿ ನೋಡಿ. ಯಾಕಂದರೆ ನೀವು ವೀಡಿಯೋನ ಪೂರ್ತಿ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನ ಕಷ್ಟದಲ್ಲಿ ರೆಕಮೆಂಡ್ ಮಾಡುತ್ತೆ. ನೀವು ಯೂಟ್ಯೂಬ್ ನೋಡೋದ್ರಿಂದ, ಪೂರ್ತಿ ವೀಡಿಯೋ ನೋಡೋದ್ರಿಂದ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗುತ್ತೆ. ಎಷ್ಟೋ ಜನ ಜೀವ ಉಳಿಸಿದಂಥ ಪುಣ್ಯ ಬರ್ತದೆ. ಹಂಗಾಗಿ ವಿಶೇಷವಾಗಿ ಪ್ರತಿದಿನ ಪೂರ್ತಿ ವೀಡಿಯೋ ನೋಡೋದನ್ನ ಮರಿಬೇಡಿ. ಬನ್ನಿ, ಇವತ್ತಿನ ವಿಶೇಷವಾಗಿ ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ. ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಂಗಾಗಿ ಪ್ರತಿದಿನ ಒಂದೊಂದು ವೀಡಿಯೋ ನೋಡಿಕೊಂಡು ಪ್ರತಿದಿನ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಶೇಷವಾಗಿ ಒಂದು ಇದಕ್ಕೆ ಬೇಕಾಗಿರೋ ಒಂದು ಗ್ಲಾಸ್ ತಗೊಳ್ಳಿ. ನೀವು ಮನೇಲೇ ಇದನ್ನು ಗಂಗಾಜಲ ಮಾಡಿಕೊಂಡು ನಾನು ಹೇಳಿದ ಥರ ಮಾಡಿಕೊಂಡ್ರೆ ನಿಮ್ಗೆ ಎಲ್ಲ ರೀತಿಯ ಏನೇನು ವಶೀಕರಣ ಆಗಬೇಕು ಎಲ್ಲನೂ ಸಿಗ್ತದೆ. ಇಟ್ಕೊಂಡು ಕೇಳ್ಕೊಳ್ಳಿ. ನೋಡಿ, ನೀರು ಹಾಕ್ಕೊಂಡು ಕೈಗೆ ಹಾಕ್ಕೊಳ್ಳಿ. ಫಸ್ಟು ಹಾಕ್ಕೊಂಡು ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಗಂಗಾಜಲಕ್ಕೆ ಧನ್ಯವಾದಗಳು ಅಂತೇಳಿ ಈ ಥರ ಇಟ್ಕೊಂಡು ಇದರಲ್ಲಿ ನಿಮ್ಗೆ ಯಾರು ವಶೀಕರಣ ಆಗಬೇಕು, ಏನು ವಸ್ತು ವಶೀಕರಣ ಆಗಬೇಕು ಅದನ್ನು ಕೇಳ್ಕೊಳ್ಳಿ. ಒಂದು ಸರಿ ಹಾಕಿ, ಮತ್ತು ಇನ್ನೊಂದು ಸರಿ ಇನ್ನೊಂದು ವಸ್ತು ಏನು ವಶೀಕರಣ ಆಗಬೇಕು, ಆರೋಗ್ಯದ್ದು ಅಥವಾ ಯಾರಾದರೂ ನಿಮ್ಗೆ ವಶೀಕರಣ ಆಗಬೇಕು. ನೋಡಿ, ಈ ಥರ ಇಟ್ಕೊಂಡು ಕೇಳ್ಕೊಳ್ಳಿ. ಅಂಥವ್ರ ಹೆಸರು ಹೇಳ್ಬಿಟ್ಟು ನೀರಿಗೆ ತುಂಬ ಪವರ್ಫುಲ್ ಇರುತ್ತೆ. ನೀವು ಏನು ಹೇಳಿದ್ರು ಕೂಡ ಅದನ್ನು ಹಿಡಿದಿಟ್ಕೊಳ್ಳೋಂಥ ಶಕ್ತಿ ನೀರಲ್ಲಿರುತ್ತೆ. ಹಾಗಾಗಿ ಇಟ್ಕೊಂಡು ಕೇಳ್ಕೊಳ್ಳಿ. ಮೂರನೇದು ನೋಡಿ, ಈ ಥರ ಇಟ್ಕೊಂಡು ನಿಮ್ಗೆ ಏನು ಸಮಸ್ಯೆ ಇದೆಯಾ ಮತ್ತು ಏನು ವಶೀಕರಣ ಆಗಬೇಕು ಮತ್ತು ಯಾರು ನಿಮ್ಮ ಜೊತೆ ಇರಬೇಕು ಅವ್ರನ್ನ ಕೇಳಿಕೊಂಡು ಹಿಡ್ಕೊಂಡು ಹಾಕಿ. ಇದನ್ನು ನಾನು ಹೇಳಿದ ಥರ ಮಾಡ್ತಾ ಹೋಗಿ. ನಿಮಗೆ ನೋಡಿ, ಅವರು ಶೀಘ್ರದಲ್ಲೇ ನಿಮ್ಗೆ ವಶೀಕರಣ ಆಗ್ತಾರೆ. ಇದಕ್ಕೆ ಸ್ವಲ್ಪ ಇನ್ನು ಸ್ವಲ್ಪ ಗಂಗಾಜಲ ಹಾಕಿ, ನೀರು ಹಾಕೊಂಡ್ಬಿಟ್ಟು ನೋಡಿ ಈ ಥರ ಇದೆಯಲ್ಲ, ಇದಕ್ಕೆ ಸ್ವಲ್ಪ ಅರಿಶಿನ ತಗೊಳ್ಳಿ.
ಅರಿಶಿನ ತಗೊಂಡು ಈ ಥರ ಹಾಕಿ ಏನು ವಶೀಕರಣ ಆಗಬೇಕೋ ಅದಕ್ಕೆ ಓಂ ಕೇಶವಾಯ ನಮಃ ಅಂತ ಒಂದು ಮಂತ್ರ ಹೇಳಿ. ಓಂ ಕೇಶವಾಯ ನಮಃ ಹಾಕ್ಬೇಕಾದಾಗ ಓಂ ಕೇಶವಾಯ ನಮಃ ರೆಡಿ ಆಗ್ತಾ ಇದೆ ವಶೀಕರಣದ್ದು. ತುಂಬ ಪವರ್ಫುಲ್ ಇದು. ಓಂ ಕೇಶವಾಯ ನಮಃ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಓಂ ಕೇಶವಾಯ ನಮಃ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಓಂ ಕೇಶವಾಯ ನಮಃ ಚೆನ್ನಾಗಿ ಮಿಕ್ಸ್ ಮಾಡಿ. ಓಂ ಕೇಶವಾಯ ನಮಃ, ಓಂ ಕೇಶವಾಯ ನಮಃ, ವಶಾಯ ವಶಾಯ ವಶಾಯ, ಓಂ ಕೇಶವಾಯ ನಮಃ, ವಶಾಯ ವಶಾಯ ವಶಾಯ. ನೋಡಿ, ಫುಲ್ ರೆಡಿ ಆಗ್ತಾ ಇದೆ ವಶೀಕರಣದ್ದು. ಮತ್ತು ಇದರಲ್ಲಿ ಯಾರು ವಶೀಕರಣ ಆಗಬೇಕು ಅವರ ಹೆಸರನ್ನ ನೀವು ಹೇಳಿ. ಓಂ ಕೇಶವಾಯ ನಮಃ ವಶಾಯ ವಶಾಯ ವಶಾಯ, ಓಂ ಕೇಶವಾಯ ನಮಃ ವಶಾಯ ವಶಾಯ ವಶ, ಓಂ ಕೇಶವಾಯ ನಮಃ ವಶಾಯ ವಶಾಯ ವಶ, ಓಂ ಕೇಶವಾಯ ನಮಃ ವಶಾಯ ವಶಾಯ ವಶಾಯ, ಓಂ ಕೇಶವಾಯ ನಮಃ ವಶಾಯ ವಶಾಯ ವಶಾಯ. ಈ ಥರ ಮಾಡಿ ಇದನ್ನು ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೀರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ದೃಷ್ಟಿ ತೆಗೆದು ಇದನ್ನು ತಗೊಂಡೋಗಿ ಎಲ್ಲ ಯಾವುದಾದ್ರೂ ಮರದ ಕೆಳಗಡೆ ಅಥವಾ ದೇವಸ್ಥಾನದಲ್ಲಿ ಮರ ಇರ್ತಾವಲ್ವ, ಅಲ್ಲಿಂದ ಯಾರಿಗೂ ಕಾಣ್ದಂಗೆ ತೊಗೊಂಡೋಗಿ ಅಲ್ಲಿ ಹಾಕ್ಬಿಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಇಷ್ಟಾರ್ಥ ಈಡೇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಓಂ ಕೇಶವಾಯ ನಮಃ ವಶಾಯ ವಶಾಯ ವಶ, ಓಂ ಕೇಶವಾಯ ನಮಃ ವಶಾಯ ವಶಾಯ, ಓಂ ಕೇಶವಾಯ ನಮಃ ವಶಾಯ ವಶಾಯ ವಶ.